Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮನ್ನು 3 ಬೆಡ್ರೂಮಿನ ಮನೆಯನ್ನು ಕಟ್ಟಿದಂತಹ ಬಡ್ಡಡ್ಕ ಕೃಷ್ಣಣ್ಣನ ಮನೆಗೆ ಕರ್ಕೊಂಡೋಗ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಕೃಷ್ಣಣ್ಣನ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕಾಗ್ತದೆ. ಬಂಧುಗಳೇ, ನಾನು ಹುಟ್ಟಿದ್ದು ಸುಳ್ಯದಲ್ಲಿ. ಅಪ್ಪ ತೀರಿ ಹೋದ ಮೇಲೆ ನಾವು ಒಂದು ಹಳ್ಳಿಗೆ ಹೋದೆವು. ಅದೊಂದು ಕುಗ್ರಾಮವೇ ಸರಿ. ಅದರಲ್ಲಿ ವಾಹನದ ಸೌಕರ್ಯ ಎಲ್ಲ ಅಷ್ಟು ಹೆಚ್ಚಾಗಿ ಇರಲಿಲ್ಲ. ಯಾವುದೇ ಬಸ್ ಇರಲಿ, ಜೀಪಿನ ವ್ಯವಸ್ಥೆ ಇತ್ತು, ಅಂದರೆ ಜಾಸ್ತಿ ಇರಲಿಲ್ಲ. ಹಾಗೆ ಆಗ ನಮ್ಮನ್ನು, ಅದರಲ್ಲಿಯೂ ನನ್ನನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಉಪ್ಪು ಮೂಟೆ ಮಾಡಿಕೊಂಡು ಅಜ್ಜಿ ಮನೆಗಿರ್ಬೋದು, ಆಸ್ಪತ್ರೆಗಿರ್ಬೋದು ಕರ್ಕೊಂಡು ಹೋಗ್ತಿದ್ದವರೇ ಕೃಷ್ಣಣ್ಣ. ಮತ್ತು ನಮ್ಮ ಬಡ್ಡಡ್ಕ ಶಾಲೆ ಇವರ ಮನೆಯ ಹತ್ತಿರವಿದ್ದ ಕಾರಣ ಮಳೆಗಾಲಕ್ಕೆ ಊಟದ ವ್ಯವಸ್ಥೆಯನ್ನು ಕೂಡ ನಮ್ಮ ಅಮ್ಮ ಅವರ ಮನೆಯಲ್ಲಿ ಮಾಡಿದ್ರು. ಆಗಂತೂ ಆ ಅನ್ನದೊಂದು ರುಚಿ ಉಂಟಲ್ಲ, ಅದಕ್ಕೆ ಒಂದು ಟೊಮೆಟೊ ಸಾರು ಮಾಡ್ತಿದ್ರು ಕೃಷ್ಣಣ್ಣನ ಅಮ್ಮ ಮತ್ತು ಕೃಷ್ಣಣ್ಣನ ಹೆಂಡತಿ ವಿಜಯಕ್ಕ. ಆ ಒಂದು ನೆನಪು ಇಂದಿಗೂ ಮಾಸ್ಲಿಲ್ಲ. ಅಂದರೆ ಅವರ ಮನೆಯ ಗೃಹ ಪ್ರವೇಶಕ್ಕೆ ಊಟ ಮಾಡಿಕೊಂಡು ಬಂದಂಥ ಒಂದು ರುಚಿ ಇವತ್ತಿಗೆ ಅಳಿಸಿರ್ಬೋದು. ಆದರೆ ಅವತ್ತು ಊಟ ಮಾಡಿದಂಥ ಟೊಮೆಟೊ ಸಾರಿನ ಊಟ ಮಾಡಿದ್ದು ಇಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಅದ್ಭುತವಾಗಿ ಅಡಿಗೆ ಕೂಡ ಮಾಡ್ತಾ ಇದ್ರು. ಇವರು ನಮ್ಮ ಫ್ಯಾಮಿಲಿಗೆ ಮಾಡಿರುವಂಥ ಉಪಕಾರ ಒಂದಲ್ಲ ಎರಡಲ್ಲ ಹಲವಾರು. ಆದರೆ ಅದರ ಬೆಲೆ ನನಗೆ ಆಗ ಗೊತ್ತಿರಲಿಲ್ಲ. ಈಗ ನಮಗೆ ವಯಸ್ಸಾಗ್ತಾ ಬಂದಾಗ ಅದರ ಬೆಲೆ ಏನು ಅಂತ ಗೊತ್ತಾಗ್ತದೆ ಸ್ನೇಹಿತರೆ. ಕೃಷ್ಣಣ್ಣನಿಗೆ ಈಗ ನಾನು ಒಂದೇ ಮಾತಲ್ಲಿ ಹೇಳುವುದಂದ್ರೆ ಕೋಟಿ ಕೋಟಿ ಧನ್ಯವಾದ ಕೃಷ್ಣಣ್ಣ ಅಂತ ನಾನು ನಿಮಗೆ ಹೇಳ್ತಾಳೆ. ಸ್ನೇಹಿತರೆ, ಇವತ್ತು ತಾರೀಕು ಬಂದು 1 ಗುರುವಾರ. ಹಾಗೆ ನೋಡಿ ಮನೆ ಕೂಡ ತಲುಪಿದೆವು. ಹಾಗೆ ಆದರೆ ಬನ್ನಿ ಸ್ನೇಹಿತರೆ, ಮನೆ ನೋಡಿಕೊಂಡು ಬರುವ. ಹಾಗೆ ಈ ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಮನೆ ನೋಡಿ ಸ್ನೇಹಿತರೆ, ಈ ರೀತಿ ಇದೆ ನೋಡಿ, ಈ ರೀತಿ ಇದೆ. ಇದು ಇದ್ರದ್ದು ಗೋಡೆಗೆ ಉಂಟಲ್ಲ ನೋಡಿ, ಈ ಥರದ ಟೈಲ್ಸ್ ಹಾಕಿದ್ದಾರೆ ನೋಡಿ, ಎಂಥ ಕೆಂಪು ಕಲ್ಲು ಮೊರ ಕಲ್ಲು ಉಂಟಲ್ಲ ಅದರದ್ದು. ಹಾಗೆ ಮನೆಯ ಹೆಸರು ಬಂದು ದೇವಿ ಕೃಪಾ. ತಾರೀಕು 1/5/2025ಕ್ಕೆ ಗೃಹ ಪ್ರವೇಶ ಆದಂಥ ಮನೆ ನೋಡಿ. ಮೇನ್ ಡೋರ್ ಬಂದು ಈ ರೀತಿ ಇದೆ. ಹಾಗಿಲ್ಲಿ ಈಗ ಸತ್ಯನಾರಾಯಣ ದೇವರ ಪೂಜೆಲ್ಲಾಗಿ ಪ್ರಸಾದವನ್ನು ತಗೊಳ್ಳಿಕ್ಕೆ ಅಂತ ಎಲ್ಲ ಹೋಗ್ತಾ ಇದ್ದಾರೆ. ಇವರು ಈ ಮನೆಯ 4ನೇ ಮಗ. ಹಾಗೆ ಸ್ನೇಹಿತರೆ, ಇವ್ರು ನೋಡಿ ನನ್ನ ಟೀಚರು, ಬಡ್ಡಡ್ಕ ಶಾಲೆಯ ಟೀಚರು. ಹಾಗೆ ಅಕ್ಕ ಮಾತಾಡ್ತಾ ಇದ್ಲು, ಹಾಗೆ ನಾನು ಕೂಡ ಒಂದ್ಸಲಿ ಮಾತಾಡಿಸ್ಕೊಂಡು ಬರುವ ಅಂತ ಅವರನ್ನು ಹಾಗೆ ಒಂದು ವಿಡಿಯೋ ಶೂಟಿಂಗ್ ಕೂಡ ಮಾಡಿಕೊಂಡು ಹೊರಟೆ. ಹಾಗೆ ಇಲ್ಲಿ ನೋಡಿ, ಇದು ಹಾಲಿಗೆ ಈಗ ಎಂಟ್ರಿ ಕೊಡ್ತಾ ಇದ್ದೇವೆ ನೋಡಿ. ಹಾಲ್ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ತುಂಬಾ ಖುಷಿಯಾಯಿತು ನೋಡಿ. ಈ ರೀತಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಪೂಜೆ ಕೂಡ ಆಗ್ತಾ ಉಂಟು, ಸತ್ಯನಾರಾಯಣ ದೇವರ ಪೂಜೆ ಕೂಡ ಆಗ್ತಾ ಉಂಟು. ಎಲ್ಲರೂ ಪ್ರಸಾದಕ್ಕೆ ಕ್ಯೂನಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಜಯಕ್ಕ, ಸುರಭಿನಿ ಅಕ್ಕ ಹಾಗೆ ಅಮ್ಮ ಕೂಡ ಪ್ರಸಾದಕ್ಕೆ ಕ್ಯೂ ಅಲ್ಲಿದ್ದರು. ಹಾಗೆ ನಾನು ಕೂಡ ಜೊತೆಯಲ್ಲಿ ಕ್ಯೂ ಅಲ್ಲಿದ್ದೆ. ಹಾಗೆ ಒಂದು ಫೋಟೋ ವಿಡಿಯೋ ಮಾಡಿಕೊಳ್ಳುವಂಥ ಹಾಗೆ ರಾಪ ಸೈಡ್ ಬಂದು ನಿಂತು ಒಂದು ವಿಡಿಯೋವನ್ನು ಕೂಡ ಮಾಡಿಕೊಂಡೆ. ಇವಳು ಸುರಭಿ, ಸುರಭಿಯ ಮದುವೆದು ಕೂಡ ನಾನು ವ್ಲಾಗ್ ಹಾಕಿದ್ದೆ, ಎಲ್ಲರಿಗೂ ಗೊತ್ತಿರ್ಬೋದು. ಹಾಗೆ ನೋಡಿ ಹಾಲು ಈ ರೀತಿ ಇದೆ ನೋಡಿ. ಹಾಲಿಂದ ಕೂಡ ಸ್ಟೇರ್ ಕೇಸ್ಗೆ ಹೋಗಲಿಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ರೀತಿ ಉಂಟು ಮೇಲ್ಗಡೆ ಹೋಗಲಿಕ್ಕೆ. ಹಾಗೆ ಇದು TV ಇಡುವಂತಹ ಒಂದು ಜಾಗ. ಹಾಗೆ ಇಲ್ಲಿ ನೋಡಿ ಹಾಲಿಂದ ಆ ಕಡೆ ಕಿಚನ್ ಬೆಡ್ರೂಮ್ಗೆಲ್ಲ ಎಂಟ್ರಿ ಕೊಡಲಿಕ್ಕೆ ಅಂತ ಈ ರೀತಿ ಒಂದು ಆರ್ಚ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಈ ಮನೆಯ ಮಗಂದಿರು ಮತ್ತು ಸೊಸೆ, ಹಾಗೆ ಇವರು ಮೂರನೇ ಮಗ ಮತ್ತು ಸೊಸೆ, ಇವರು ಮೂರನೇ ಮಗ, ಇವರು ಪೊಲೀಸ್ ಆಗಿದ್ದರು. ಹಾಗೆ ಹಳೆಯ ಕಾಲದ ನೆನಪನ್ನು ನೆನಪಿಸುವಂತಹ ಒಂದು ಗಡಿಯಾರವನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಇದನ್ನು ನೋಡಿ ತುಂಬ ಖುಷಿಯಾಯಿತು. ಹಾಗೆ ಈ ಕಡೆ ಬಂದರೆ ನೋಡಿ ನಮ್ಮ ಗ್ಯಾಸ್ ಲೈಟು, ಹಳೆಯ ಕಾಲದ ಗ್ಯಾಸ್ ಲೈಟು. ಈ ಗ್ಯಾಸ್ ಲೈಟ್ ಇಲ್ಲದೆ ಯಾವುದೇ ಕೆಲಸ ಕಾರ್ಯ ನಡೀತಿರ್ಲಿಲ್ಲ ಅಲ್ಲ ಸ್ನೇಹಿತರೆ. ಈ ರೀತಿ ಉಂಟು ನೋಡಿ ಹಾಲಿನ ಸೈಡಿಗೆ. ಹಾಗೆ ಹಾಲಿಂದ ನೇರ ಎಂಟ್ರಿ ಕೊಟ್ಟರೆ ದೇವರ ಮನೆ. ದೇವರ ಮನೆ ಕೂಡ ತುಂಬಾ ಸುಂದರವಾಗಿತ್ತು ನೋಡಿ. ವುಡ್ಡಿನ ಆರ್ಟ್ ಈ ರೀತಿ ಮಾಡಿದ್ದಾರೆ. ಹಾಗೆ ಇವಾಗೆಲ್ಲ ವುಡ್ಡನ್ನೆಲ್ಲ ಕಂಪ್ಯೂಟರಲ್ಲಿ ವರ್ಕ್ ಮಾಡ್ತಾರನೆ, ಹಾಗೆ ಕೈಯಲ್ಲಿ ಏನು ಅಷ್ಟು ಮಾಡೋದಿಲ್ಲ, ಹೆಚ್ಚಾಗಿ ಕಂಪ್ಯೂಟರ್ ವರ್ಕೆ ಮಾಡೋದು ವುಡ್ಡಿಗೆ ಕೂಡ. ಹಾಗೆ ದೇವರ ಫೋಟೋವನ್ನು ಕೂಡ ಇಟ್ಟಿದ್ದಾರೆ. ಹಾಗೆ ಅದರ ಪಕ್ಕದಲ್ಲಿ ಒಂದು ಬೆಡ್ರೂಮ್ ಉಂಟು. ಹಾಗೆ ಇದು ಮಾಸ್ಟರ್ ಬೆಡ್ರೂಮ್ ಆಗಿರ್ಬೋದು ಅಂತ ನಾನು ಅಂದುಕೊಳ್ತಾ ಇದ್ದೇನೆ. ಇಲ್ಲಿ ಗಣಹೋಮ ಕೂಡ ಮಾಡಿದರು. ಅದರ ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಇಲ್ಲಿ ಕೆಲಸ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಬಾಕಿ ಉಳಿದಿದೆ, ವಾರ್ಡ್ರೋಬ್ ಇದೆಲ್ಲ ಕೆಲಸ ಬಾಕಿ ಉಳಿದಿದೆ. ಹಾಗೆ ನೆಲದ ಟೈಲ್ಸ್ ವೈಟಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು ಟೈಲ್ಸ್. ಹಾಗೆ ಈ ಮನೆಯ ಫ್ಯಾಮಿಲಿ ಇವರೇ ಕೃಷ್ಣಣ್ಣ, ನಾನು ಎಷ್ಟರ ತನಕ ಹೇಳಿಕೊಂಡು ಬಂದಂಥ ಕೃಷ್ಣಣ್ಣ ಇವರೇ. ಹಾಗೆ ಅವರ ಪಕ್ಕ ಅವರ ಹೆಂಡತಿ, ಅವರ ಸೊಸೆ ಮತ್ತು ಇಬ್ಬರು ಮಗ. ಹಾಗೆ ಒಬ್ಬಳು ಮಗಳು ಮತ್ತು ಅಳಿಯ ಕೂಡ ಇದ್ದಾರೆ. ಅವರದ್ದು ನಾನು ವಿಡಿಯೋ ಶೂಟಿಂಗ್ ಮಾಡಲಿಕ್ಕಾಗಲಿಲ್ಲ. ಹಾಗೆ ನಾನು ಫೋಟೋ ಮಾಡ್ತಾ ಇರುವಾಗ ಕೃಷ್ಣಣ್ಣ ಹೇಳಿದರು, ಅಮ್ಮನನ್ನು ಸಹ ಸೇರಿಸಿಕೊಂಡು ಬನ್ನಿ ಬನ್ನಿ ಅಂತ. ಹಾಗೆ ಒತ್ತೆ ಮಾಡಿ ಅಮ್ಮನನ್ನು ಕೂಡ ಒಂದು ಫೋಟೋಕ್ಕೆ ನಿಲ್ಲಿಸಿಕೊಂಡಿದ್ರು. ಹಾಗೆ ಇದು ಅವರ ಫ್ಯಾಮಿಲಿ. ಹಾಗೆ ವಿಜಯಕ್ಕ ಇದ್ದಾರೆ ಅವರ ಪಕ್ಕ, ಕೃಷ್ಣಣ್ಣ, ಸೊಸೆ, ಇಬ್ಬರು ಮಗಂದಿರು. ಹಾಗೆ ಒಬ್ಬಳು ಮಗಳು ಸಹ, ಒಂದು ಮಗನ ಮಗಳಿರಬೇಕು ಬಹುಶಃ. ಹಾಗೆ ಸ್ನೇಹಿತರೆ, ನಮ್ಮ ಮಕ್ಕಳು ನಮ್ಮ ಎದೆಯಷ್ಟೆತ್ತರ ಬೆಳೆದು ನಿಂತಾಗ ಅವರನ್ನು ಪರಿಚಯಿಸುವ ಒಂದು ಖುಷಿಯೇ ಬೇರೆ ಅಲ್ಲ. ಹಾಗೆ ಇವರು ರಾಮಣ್ಣಣ್ಣ, ಈ ಮನೆಯ ಕೊನೆಯ ಮಗ. ಹಾಗೆ ಅವರ ಮಗಳು ಮತ್ತು ಅಳಿಯ ಮೊನ್ನೆ ತಾನೇ ಮದುವೆಯಾಗಿ ಬಂದಂಥವರು. ಅವರಿಗೆ ಎಳ್ನೀರು ಕೊಟ್ಟು ಅವರನ್ನು ಸ್ವಾಗತಿಸಿದರು.
ಹಾಗೆ ಇದು ಡೈನಿಂಗ್ ಹಾಲ್, ಕಿಚನ್ನ ಪಕ್ಕನೇ ಬರ್ತದೆ ಡೈನಿಂಗ್ ಹಾಲ್. ಅದರ ಪಕ್ಕ ಇನ್ನೊಂದು ಬೆಡ್ರೂಮ್ ನೋಡಿ, ಇಲ್ಲಿ ಬೆಡ್ರೂಮು, ಇದಕ್ಕೂ 2 ವಿಂಡೋ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ರೂಮ್ಸ್ಗಳಿಗೆಲ್ಲ ಈ ರೀತಿಯ ಟೈಲ್ಸನ್ನು ಹಾಕಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈಗ ನಾವು ಕಿಚನ್ ಕಡೆ ಹೋಗುವ. ಕಿಚನ್ಗೆ ಈ ಥರದ ಟೈಲ್ಸ್ ಹಾಕಿದ್ದಾರೆ ನೋಡಿ, ಈ ರೀತಿ ಉಂಟು ಕಿಚನ್. ಇಲ್ಲಿ ಹಾಲು ಉಕ್ಕಿಸ್ಲಿಕ್ಕೆ ಅಂತ ನೋಡಿ ಒಲೆ ಹಾಕಿ ಈ ರೀತಿ ಮಾಡಿದ್ದಾರೆ. ಹಾಗೆ ಮನೆ ಉಕ್ಕಲಾಗುವಾಗ ಎಲ್ಲ ಮುಖ್ಯಪಟ್ಟ ಸಾಮಾನನ್ನು ಒಳಗೆ ತರೋದು ಒಂದು ಕ್ರಮ ಅಲ್ಲ. ಹಾಗೆ ಸಿಂಕಲ್ಲಿ ಈಗಿನ ಸಿಂಕಿಗೆಲ್ಲ ಈ ಥರದೊಂದು ಇದು ಕೊಟ್ಟಿದ್ದಾರೆ, ಸ್ಟ್ಯಾಂಡ್ ಕೊಡ್ತಾರೆ. ಹಾಗೆ ಇದು ನೋಡಿ ಮುಡಿ, ಇಲ್ಲಿ ಅಕ್ಕಿ ಮುಡಿ, ಭತ್ತದ ಮುಡಿ ಅಂತ ಹೇಳ್ತಾರೆ. ಅಕ್ಕಿ ಮುಡಿ, ಅಕ್ಕಿ ಇರ್ತದೆ ಇದರೊಳಗೆ. ಹಾಗೆ ಈ ಕಡೆ ಬಂದರೆ ಇಲ್ಲಿ ಸ್ಟೋರ್ ರೂಮ್, ಕಿಚನಿಗೆ ಸಂಬಂಧಪಟ್ಟ ಹಾಗೆ ಸ್ಟೋರ್ ರೂಮ್ ಇದು. ಹಾಗೆ ಇಲ್ಲಿ ಗೃಹ ಪ್ರವೇಶ ಆದ ನಂತರ ಹಾಲು ಉಕ್ಕಿಸಿದ ಹಾಲನ್ನು ಮತ್ತು ಗಣಹೋಮದ ಪ್ರಸಾದವನ್ನು ಇವರಿಬ್ಬರು ಇಲ್ಲಿ ಕೊಡ್ತಾ ಇದ್ರು. ಹಾಗೆ ಸ್ನೇಹಿತರೆ, ಕಿಚನಿಂದ ನಾವು ಹೊರಗೆ ಬಂದರೆ ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಹಾಗೆ ಈ ಕಡೆಯಲ್ಲಿ ಒಂದು ಸಿಂಕ್ ಮತ್ತು ಇಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ಉಂಟು ಇಲ್ಲಿ. ಹಾಗೆ ಅಲ್ಲೇ ಈ ಕಡೆ ಮುಂದೆ ಬಂದರೆ ಇವರು ಈ ಮನೆಯ ಹಿರಿಯ ಸೊಸೆ, ಇವರು ಈ ಮನೆಯ ಹಿರಿಯ ಸೊಸೆ, ಈಚೆ ಸ್ವಲ್ಪ ಪ್ರಾಯ ಆಗಿದ್ದಾರೆ ಅಲ್ಲ ಅವರು. ಹಾಗೆ ಇಲ್ಲಿ ಮುಂದೆ ಬಂದರೆ ಇಲ್ಲಿ ಒಂದು ರೂಮ್ ಉಂಟು. ಇದು ಎಂತಕ್ಕೆ ಅಂತ ಗೊತ್ತಿಲ್ಲ, ಸ್ಟೋರ್ ರೂಮ್ ಎಂತ ಅಂತ ಗೊತ್ತಿಲ್ಲ. ಅಂದರೆ ಬಂದೆಲ್ಲ ಸೇರುವಾಗ ಸ್ವಲ್ಪ ಸಾಮಾನನ್ನೆಲ್ಲ ಇಡ್ಲಿಕ್ಕೆಲ್ಲ ಬೇಕಾಗ್ತದಲ್ಲ ಜಾಗ. ಹಾಗೆ ಹಾಗೆ ಇಲ್ಲೊಂದು ದೊಡ್ಡದಾದ ಒಂದು ರೂಮ್ ಮಾಡಿದ್ದಾರೆ. ಇದು ಅಸ್ತ್ರವಲಯ ಇಟ್ಟಿದ ಅಸ್ತ್ರವಲಯ ಮಾಡಿದ್ದಾರೆ. ಹಳ್ಳಿ ಅಂತ ಹೇಳುವಾಗ ಸ್ನೇಹಿತರೆ ಕಟ್ಟಿಗೆಲ್ಲ ಧಾರಾಳವಾಗಿ ಇದ್ದೇ ಇರ್ತದೆ. ಹಾಗೆ ಅಡಿಗೆ ಒಲೆಯಲ್ಲಿ ಅಡಿಗೆ ಮಾಡಿದಂಥ ಒಂದು ರುಚಿಯೇ ಬೇರೆ ಅಲ್ವಾ. ಹಾಗೆ ನೋಡಿ ಈ ರೀತಿ ಅಸ್ತ್ರವಲಯ ಮಾಡಿದ್ದಾರೆ. ಹಾಗೆ ಹೊಗೆ ಹೋಗಲಿಕ್ಕೆ ಇಲ್ಲಿ ಒಂದು ಕೊಳವೆಯನ್ನು ಕೂಡ ಕೊಟ್ಟಿದ್ದಾರೆ. ಹಳ್ಳಿಗಳಲ್ಲಿ ಎಲ್ಲ ಮನೆಗಳೇ ಹೆಚ್ಚಾಗಿ ಈ ಅಸ್ತ್ರ ಒಲೆ ಇದ್ದೇ ಇರ್ತದೆ ಅಲ್ಲ. ಹಾಗೆ ಬನ್ನಿ ಸ್ನೇಹಿತರೆ, ಮೇಲೆ ಹೋಗೋಣ. ಹಾಗೆ ಇಲ್ಲಿ ಇವಳು ನನ್ನ ಅಕ್ಕ ಸುರಭಿ ಮತ್ತು ಜಯಕ್ಕ ಅಮ್ಮ ನಾವೆಲ್ಲ ಸೇರಿಕೊಂಡು ಈಗ ಟೇರ್ಕಸ್ ಮೇಲೆ ಹೋಗುವ. ಅಷ್ಟೊತ್ತಿಗೆ ಅಕ್ಕ ಹೇಳಿದ್ಲು, ನೀನು ಮುಂದೆ ಹೋಗು, ನಾನು ವೀಡಿಯೋ ಮಾಡ್ತೇನೆ, ನೀನು ಯಾವುದ್ರಲ್ಲಿ ಇಲ್ಲ ಅಲ್ಲ, ವೀಡಿಯೋ ಮಾಡೋದು ಮಾತ್ರ ಆಯ್ತಲ್ಲ, ನಾನು ಮಾಡ್ತೇನೆ ಅಂತ ಹೇಳಿದ್ಲು. ಹಾಗೆ ಹಾಗೆ ಅಕ್ಕನಿಗೆ ಕ್ಯಾಮರಾ ಕೊಟ್ಟು ನಾನು ಮುಂದೆ ನಡ್ಕೊಂಡು ಹೋದೆ.
ಹಾಗೆ ಸ್ನೇಹಿತರೆ, ಮೇಲೆ ಹತ್ತಾ ಬರುವಾಗ ನನ್ನ ಬ್ರೋ ಅಂದರೆ ತುಂಬ ಒಂದು 25-30 ವರ್ಷದ ಹಿಂದೆ ನಾವೆಲ್ಲ ಕಾಲೇಜಿಗೆ ಜೊತೆಯಲ್ಲಿ ಹೋಗ್ತಿದ್ದೆವು. ಹಾಗೆ ಅವರು ಸಿಕ್ಕಿದ್ರು, ಮತ್ತು ನನ್ನ ಸಬ್ಸ್ಕ್ರೈಬರ್ ಕೂಡ ಹಾಗೆ ವೀಡಿಯೋ ಎಲ್ಲ ನೋಡ್ತೇನೆ, ಖುಷಿ ಆಗ್ತದೆ ಅಂತ ಹೇಳಿದರು. ಹಾಗೆ ಇಲ್ಲಿ ಮೇಲೆ ಬಂದೆವು. ಮೇಲೆ ಬಂದರೆ ಇಲ್ಲಿ ವಿಶಾಲವಾದ ಜಾಗ ಉಂಟು, ಏನು ಇಲ್ಲಿ ಮಾಡಲಿಲ್ಲ. ಹಾಗೆ ಮನೆ ಬಿಟ್ಟು ಸಹ ಸುಮಾರು ಜಾಗ ಹೀಗೆ ತೆಕ್ಕೊಂಡಿದ್ದಾರೆ. ಹಾಗೆ ಅದನ್ನೆಲ್ಲ ನಾವು ನೋಡ್ತಿದ್ದೆವು. ಹಾಗೆ ಇಲ್ಲಿ ಖಾಲಿ ಬಿಟ್ಟಿದ್ದಾರೆ ನೋಡಿ, ಜಾಗ ಫುಲ್ಲು ಖಾಲಿ ಬಿಟ್ಟಿದ್ದಾರೆ. ಹಾಗೆ ನೋಡಿ ಮನೆಯ ಸುತ್ತ ಮೇಲ್ಗಡೆ ಇಷ್ಟು ಜಾಗ ಹಾಗೆ ಖಾಲಿ ಬಿಟ್ಟಿದ್ದಾರೆ. ಹಾಗಾದರೆ ಬನ್ನಿ ನಾವಿನ್ನು ಕೆಳಗೆ ಹೋಗುವ. ಹಾಗೆ ನೋಡಿ ಸ್ನೇಹಿತರೆ, ಮೇಲೆ ದೊಡ್ಡ 3 ವಿಂಡೋ ಕೊಟ್ಟಿದ್ದಾರೆ, ಚೆನ್ನಾಗಿ ಗಾಳಿ ಬೆಳಕು ಬರಲಿ ಅಂತ. ಹಾಗೆ ಇಲ್ಲಿ ಮೇಲಿಂದ ನಿಂತು ಕೆಳಗಡೆ ಒಂದು ಶೂಟಿಂಗ್ ಮಾಡಿದೆ. ಇವರು ಈ ಮನೆಯ ಹಿರಿಯ ಮಗ. ಅವರು ಅಮ್ಮ ಮತ್ತು ಅಕ್ಕನ ಜೊತೆ ಮಾತಾಡ್ತಾ ಇರ್ತಾರೆ. ಅಂದರೆ ಈ ಮನೆಯವರಿಗುಂಟಲ್ಲ, ನಾವೆಲ್ಲ ಸಿಕ್ಕಿದ್ರೆ ಉಂಟಲ್ಲ ತುಂಬ ಪ್ರೀತಿಯಿಂದ ಒಂದು ಮಾತಾಡಿಸ್ತಾರೆ ಆಯಿತಾ, ಅದೊಂದು ತುಂಬ ಖುಷಿ ಆಗ್ತದೆ. ಇವಳು ಈ ಮನೆಯ 4ನೇ ಸೊಸೆ. ಇದು ನೋಡಿ ಸ್ನೇಹಿತರೆ, ನಿಜವಾಗಿ ಇದು ಎಂಥ ಟೈಲ್ಸ್ ಯಾವ ರೀತಿ ಮಾಡ್ತಾರೆ ನೋಡಿ. ಟೈಲ್ಸ್ ಮುರಕಲ್ಲನ್ನು ಎಂತ ಪಾಲಿಶ್ ಮಾಡಿದ ರೀತಿ ಉಂಟಲ್ಲ. ಸ್ನೇಹಿತರೆ, ಇಲ್ಲಿ ಬಾಬಾ ಸಿಕ್ಕಿದ್ರು, ಸುರಭಿಯ ಅಪ್ಪ ಇವರು. ಹಾಗೆ ನನ್ನ ಮೇಷ್ಟ್ರು ಸಿಕ್ಕಿದ್ರು, ಸೈಡಲ್ಲಿ ಕೂತಿದ್ದಾರೆ ವಾಸಪ್ಪ ಮೇಷ್ಟ್ರು. ಪ್ರಸನ್ನಣ್ಣ ಸಿಕ್ಕಿದ್ರು, ರಾಮಣ್ಣಣ್ಣ ಈ ಮನೆಯ ಕೊನೆಯ ಮಗ. ಹಾಗೆ ವಿಶಾಲಕ್ಕ, ಅಮ್ಮ, ಅಕ್ಕ ಸುರಭಿಲಿ ಕೂತಿದ್ದಾರೆ.
ಇವರು ಈ ಮನೆಯ ಕಿರಿಯ ಸೊಸೆ, ರಾಮಣ್ಣನ ಹೆಂಡತಿ, ಅವರ ಮಗಳು.
ಇವರು ಹಾಗಾದರೆ ಬನ್ನಿ ಸ್ನೇಹಿತರೆ, ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಊಟ ಮಾಡಿಕೊಳ್ಳುವ.
ಇದು ಈಶ್ವರಣ್ಣನ ಮಗ ಸಾತ್ವಿಕ್, ಒಳ್ಳೆ ಸಿಂಗರ್.
ಊಟಕ್ಕೆ ಏನೆಲ್ಲ ಇತ್ತಂದರೆ ಉಪ್ಪಿನಕಾಯಿ ಇತ್ತು, ಮಾವಿನಕಾಯಿದು ಉಪ್ಪಿನಕಾಯಿ, ಪಲಾವ್ ಇತ್ತು, ಸಲಾಡ್.
ಇಲ್ಲೊಂದು ಗಶಿ ಇತ್ತು. ಹಾಗೆ ಮೊದಲು ಎಲ್ಲರದೊಂದು ವೀಡಿಯೋ ಮಾಡಿಕೊಳ್ಳೋ, ಆನಂತರ ಐಟಮ್ ಇದ್ದು ವೀಡಿಯೋ ಮಾಡುವಂಥ. ಹಾಗೆ ವೈಟ್ ರೈಸ್, ಬಾಯ್ಲ್ಡ್ ರೈಸ್, ಇಲ್ಲೊಂದು ಪಲ್ಯ ಇತ್ತು, ಹಾಗೆ ತಿಳಿಸಾರಿತ್ತು, ರಸಮ್, ಹಾಗೆ ಇಲ್ಲಿ ಸಾಂಬಾರು, ಮೆಣಸು ಬಜ್ಜಿತ್ತು, ಹಪ್ಪಳ. ಹಾಗೆ ಈ ಕಡೆ ಬಂದರೆ ರೈಸ್ ಮತ್ತು ಪುಳಿಕಚ್ಚಿ ಪಲ್ಯ ಇತ್ತು. ಹಾಗೆ ಮಾತಾಡೋದ್ರಲ್ಲಿ ಇಲ್ಲಿ ನೋಡಿ ಸೌತೆಕಾಯ್ದು ಮಜ್ಜಿಗೆ ಹೋಳಿತ್ತು, ಹಾಗೆ ಪಾಯಸ ಇತ್ತು, ಹೋಳಿಗೆ, ಬೇಳೆ ಹೋಳಿಗೆ, ಹೆಸರು ಬೇಳೆ ಪಾಯಸ, ಬೇಳೆ ಹೋಳಿಗೆ, ಅದಕ್ಕೆ ಮತ್ತೆ ತುಪ್ಪ ಕೂಡ ಇತ್ತು. ಊಟ ಕೂಡ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗಾದರೆ ನಾಳೆನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅದಕ್ಕಿಂತ ಮೊದಲು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಹೊಸ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ, ನಾಳೆ ಸಿಗೋಣ.